ಮಗು, ನೀನು ಕರೆದ ತಕ್ಷಣವೇ ನಾನು ಓಡಿ ಬರುವೆನು. ನಿನ್ನ ಪ್ರಾರ್ಥನೆಗೆ, ನಿನ್ನ ನಿಷ್ಕಲ್ಮಶ ಭಾವದ ಕೂಗಿಗೆ ಬಹಳ ಶಕ್ತಿ ಇದೆ ಕಂದ. ನೀನು ನಿನ್ನ ಗೆಲುವಿನ ಸಾಧನೆಯೇ ಆಗಿರಲಿ, ಇಲ್ಲವೇ ರೋಗದ ನಿವಾರಣೆಯೇ ಆಗಿರಲಿ, ಸೋಲಿನ ಭಯವನ್ನ ತೊರೆದು ಮಾಡು. ಇಲ್ಲದಿದ್ದರೆ ನಿನ್ನ ಉದ್ದೇಶದಲ್ಲಿ ಪರಿಪೂರ್ಣತೆ ಹೊಂದಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಇನ್ನೊಬ್ಬರಲ್ಲಿ ದ್ವೇಷ ಸಾಧಿಸುವುದು ಕೂಡ ನೀನು ವಿಷವನ್ನ ಕುಡಿದು ಎದುರಿರುವವರು ಸಾಯಲಿ ಎಂದು ಕಾದು ಕುಳಿತಂತೆ ಕಂದ. ನೀನು ಯಾರಲ್ಲೂ ದ್ವೇಷ ಸಾಧಿಸುವ ಅಗತ್ಯವಿಲ್ಲ. ಕಾಲದ ರೂಪದಲ್ಲಿ ಎಲ್ಲರಿಗೂ ಎಲ್ಲದಕ್ಕೂ ಉತ್ತರ ನಾನೇ ನೀಡುತ್ತೇನೆ. ನಿನ್ನ ಮನಸ್ಸು ಸಿರಿವಂತವಾಗಿದ್ದರೆ ನಿನ್ನಲ್ಲಿ ಸಂಪತ್ತು ಇಲ್ಲದಿದ್ದರೂ ನೀನು ತೃಪ್ತಿ ಇರುವ ಶ್ರೀಮಂತ. ಅದೇ ಸಂಪತ್ತು ಇರುವವರ ಮನಸ್ಸು ಬಡವಾಗಿದ್ದರೆ ಅವರು ಎಂದಿಗೂ ಅತೃಪ್ತಿಯನ್ನ ಹೊಂದಿದ ಬಡವರೇ. ಇಲ್ಲಿ ಸಂತೃಪ್ತಿಗಿಂತ ಮಿಗಿಲಾದ ಸಂಪತ್ತಿಲ್ಲ. ನಾನು ನನ್ನಡೆ ಸೆಳೆಯದೆ ಯಾರೂ ನನ್ನೆಡೆಗೆ ಬರುವುದಿಲ್ಲ. ನಾನು ನನ್ನ ಮಕ್ಕಳನ್ನ ಹಲವು ಹತ್ತು ರೀತಿ ನನ್ನೆಡೆಗೆ ಸೆಳೆಯುತ್ತಲೇ ಇರುವೆ. ನೀನು ಶರಣಾಗತ ಮನೋಭಾವನೆಯಿಂದ ನನ್ನತ್ತ ನೋಡಿದ ಕ್ಷಣ ನಿನ್ನ ಮೇಲೆ ನನ್ನ ದೃಷ್ಟಿ ಬಿದ್ದು ನಿನ್ನ ಪಾಪಗಳೆಲ್ಲವೂ ನಾಶವಾಗುತ್ತವೆ. ಮುಂದೆ ನೆಮ್ಮದಿ, ಶಾಂತಿ, ಸಂತೋಷ ತುಂಬಿದ ಜೀವನ ನಿನ್ನದಾಗುತ್ತದೆ. ನನ್ನಲ್ಲಿ ನಂಬಿಕೆ ಇಟ್ಟು ಶರಣಾಗು. ನಿನ್ನ ಸಮಸ್ಯೆಗಳ ಭಾರವೇನೇ ಇರಲಿ ನನಗೆ ಒಪ್ಪಿಸಿ ನಾನು ಕೇಳುವ ನಿಷ್ಕಲ್ಮಶಾಭಾವದ ಶುದ್ಧವಾದ ಭಕ್ತಿ ಕೊಟ್ಟು ಪೂಜಿಸಿ ನಡೆದರೆ ನಾನು ಅವರನ್ನ ನೀಚಾತಿ ನೀಚ ಗುಣ ನಡತೆ ಪ್ರಾರಬ್ಧ ಕರ್ಮಗಳಿಂದ ಮುಕ್ತರನ್ನಾಗಿಸುವೆ. ಅವರು ಇಚ್ಛಿಸುವ ಒಳ್ಳೆಯ ನೆಮ್ಮದಿಯ ಜೀವನ ಕೊಡುತ್ತೇನೆ. ನನ್ನ ಕೈಗಳಲ್ಲಿ ನಿನ್ನ ಕೈ ಹಿಡಿದು ನಿನ್ನ ರಕ್ಷಣೆ ಮಾಡುತ್ತೇನೆ. ನನ್ನನ್ನ ದಾಟಿ ನಿನ್ನ ಬಳಿ ಯಾವ ದುಷ್ಟ ಜನರು ದುಷ್ಟ ಶಕ್ತಿಯೂ ಬರಲಾರದು ಕಂದ. ಇದು ನನ್ನ ಭರವಸೆಯಾಗಿದೆ. ಮಗು, ತಾಯಿಯಂತೆ ಭರವಸೆ ಕೊಟ್ಟು, ತಂದೆಯಂತೆ ರಕ್ಷಣೆ ಧೈರ್ಯ ಕೊಟ್ಟು, ಗುರುವಾಗಿ ಜೀವನದಲ್ಲಿ ಒಳ್ಳೆಯ ಕರ್ಮಗಳ ಪರಿಚಯ ಮಾಡಿಸಿ, ನಿನ್ನಿಂದ ಒಳ್ಳೆಯ ಕರ್ಮಗಳಾಗುವಂತೆ ಮಾಡಿ, ನಿನ್ನ ಪುಣ್ಯ ವೃದ್ಧಿಸಿ, ನಿನ್ನನ್ನ ಎಲ್ಲ ರೀತಿಯಲ್ಲೂ ಸಮರ್ಥನನ್ನಾಗಿಸಿ ಒಳ್ಳೆಯ ದಡ ಸೇರಿಸುವೆ. ನಂಬಿಕೆ ಇಟ್ಟು ನನ್ನ ಜೊತೆ ಬರುವೆಯಾ ಮಗು? ಹಾಗಾದರೆ ನನ್ನ ಮೊದಲನೆಯ ಪಾಠವೇ ನೀನು ಸಕಾರಾತ್ಮಕವಾಗಿ ಆಲೋಚನೆಗಳನ್ನ ಮಾಡಲು ಶುರು ಮಾಡು. ಆತ್ಮವಿಶ್ವಾಸದಿಂದ ನನ್ನಿಂದ ಎಲ್ಲವೂ ಸಾಧ್ಯ, ನಾನು ಕೂಡ ಒಳ್ಳೆಯ ವ್ಯಕ್ತಿಯಾಗಬಲ್ಲೆ, ನನ್ನಲ್ಲೂ ಕೂಡ ಸದ್ಗುಣಗಳಿವೆ, ಸುವಿಚಾರಗಳಿವೆ, ನಾನೇನು ಹೇಡಿಯಲ್ಲ, ನಾನು ಕೂಡ ಭಗವಂತನ ಸೃಷ್ಟಿಯೇ ಆಗಿರುವೆ. ಅಂದ ಮೇಲೆ ಅವನ ಸೃಷ್ಟಿಯಲ್ಲಿ ಲೋಪದೋಷ ಹುಡುಕಿದರೆ ನನ್ನಂತ ಮೂರ್ಖ ಬೇರೆ ಯಾರೂ ಇಲ್ಲ. ಏಕೆಂದರೆ ಅವನ ಅಂಶವಾದ ನನ್ನಲ್ಲೂ ಸಹ ಅವನ ಶಕ್ತಿಗಳೇ ಇವೆ. ನಾನು ನನ್ನದು ಅನ್ನುವ ಅಹಂಕಾರ ಇಲ್ಲವೇ ನನ್ನಿಂದ ಏನೂ ಸಾಧ್ಯವಿಲ್ಲ, ನನ್ನ ಬಳಿ ಯಾರೂ ಇಲ್ಲ, ಯಾರ ಸಹಾಯವೂ ನನಗೆ ಸಿಗುತ್ತಿಲ್ಲ, ದುರ್ಬಲನಂತೆ ನಾನೇಕೆ ಬದುಕಲಿ ಎಂದು ನಿನ್ನ ಮನಸ್ಸನ್ನ ಜ್ಞಾನದಿಂದ ಜಾಗೃತಗೊಳಿಸು. ನಿನ್ನೊಳಗೆ ಇರುವ ಈ ಅರಿವಿನ ಗುರುವಿಗೆ ವಂದಿಸುತ್ತಾ ಎದ್ದೇಳು. ನನ್ನಲ್ಲಿ ಯಾಚಿಸಿ ಹೊರಟ ಯಾವುದೇ ಕೆಲಸವಿರಲಿ ಅದರಲ್ಲಿ ನಿನಗೆ ಜಯ ಸಿಗುವಂತೆ ನಾನು ಮಾಡಿಯೇ ಮಾಡುತ್ತೇನೆ. ನನಗೆ ಬೇಕಾದದ್ದನ್ನ ಬಾಬಾ ಕೊಟ್ಟೇ ಕೊಡುತ್ತಾರೆ. ನಾನು ಮನಃಪೂರ್ವಕವಾಗಿ ನಂಬಿ ಇನ್ನು ಮುಂದೆ ಒಳ್ಳೆಯ ಕರ್ಮ ಮಾಡುವೆ ಎನ್ನುವ ನಿರ್ಧಾರ ಮಾಡು ಸಾಕು. ಆ ಕ್ಷಣದಲ್ಲೇ ನಿನ್ನ ಎದುರಿಗೆ ನಿನ್ನ ಕನಸಿನ ದಾರಿ ತೆರೆದುಕೊಳ್ಳುತ್ತದೆ. ಅದರಲ್ಲಿ ಅನೇಕ ಅವಕಾಶಗಳು ಕಾಣುತ್ತವೆ. ನನ್ನ ಭರವಸೆಗಳಲ್ಲಿ ಅಪನಂಬಿಕೆ ಏಕೆ ಕಂದ?
ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೇನೆ ಎಂದರೆ ನಿನ್ನಲ್ಲಿ ದೃಢವಾದ ನಂಬಿಕೆ ಮೂಡುವ ತನಕ ಮಾರ್ಗದರ್ಶನ ಸಹಾಯ ಮಾಡುತ್ತಲೇ ಇರುತ್ತೇನೆ. ನಿನ್ನ ಮನಸ್ಥಿತಿಯಲ್ಲಿ ನಕಾರಾತ್ಮಕತೆಯ ಚಿಂತೆಗಳು ಹೆಚ್ಚುತ್ತಿವೆ, ಸಕಾರಾತ್ಮಕತೆಯ ಆಲೋಚನೆಗಳು ಸೋಲುತ್ತಿವೆ. ನಿನ್ನ ನಕಾರಾತ್ಮಕತೆಯ ಯೋಚನೆಯೇ ಆಗಿರಲಿ, ಯೋಜನೆಯೇ ಆಗಿರಲಿ, ನಿನಗೆ ಶಾಂತಿ, ನೆಮ್ಮದಿ, ಸಂತೋಷ ಕೊಟ್ಟಿವೆಯಾ? ಹಾಗೆ ನಿನ್ನಲ್ಲಿರುವ ಸಮಸ್ಯೆಗಳನ್ನ ಕಡಿಮೆ ಮಾಡಿವೆಯಾ? ಇಲ್ಲ ತಾನೆ? ಇನ್ನೂ ನಿನ್ನನ್ನ ಹೆಚ್ಚು ದುರ್ಬಲನನ್ನಾಗಿಸಿ ದುಃಖಿಯಾಗಿಸುತ್ತಲೇ ಇವೆ. ನಿನ್ನ ಬಗ್ಗೆಯೇ ನಿನಗೆ ನಂಬಿಕೆ ಇಲ್ಲ, ನಿನ್ನ ಮುಖದಲ್ಲಿ ಮಂದಹಾಸವಿಲ್ಲ, ನಿನ್ನ ಬಗ್ಗೆಯೇ ನಿನಗೆ ಪ್ರೀತಿ ಇಲ್ಲ, ವಿಶ್ವಾಸವಿಲ್ಲ. ಜೀವನದಲ್ಲಿ ಗೆಲ್ಲುವೆ ಎನ್ನುವ ಛಲವನ್ನ ಮರೆಮಾಚಿಸಿ ಕೇವಲ ನನ್ನಿಂದಾಗದು ಎನ್ನುವ ದುರ್ಬಲತೆಯ ಕಡೆಗೆ ನಿನ್ನ ಮನಸ್ಸು ವಾಲುತ್ತಿದೆ. ಈ ರೀತಿಯ ಆಲೋಚನೆಗಳ ಬದಲು ನಾನು ಶಕ್ತಿವಂತ, ನನ್ನ ಗುರು ಸದ್ಗುರು ಸಾಯಿಯಾಗಿದ್ದಾರೆ, ಅವರ ಆಶೀರ್ವಾದ ಸಹಾಯ ನನ್ನ ಬಳಿ ಇದೆ, ನನ್ನ ಎಲ್ಲ ಸಮಸ್ಯೆಗಳನ್ನ ಅವರ ಪಾದದ ಮೇಲೆ ಹಾಕಿ ಪರಿಹಾರ ಕಂಡುಕೊಳ್ಳುವೆ ಅನ್ನುವ ದೃಢವಾದ ನಂಬಿಕೆ, ಆತ್ಮವಿಶ್ವಾಸ, ಭಕ್ತಿ, ತಾಳ್ಮೆ, ಪ್ರೀತಿಯ ಪುಷ್ಪಗಳನ್ನ ನನ್ನ ಪಾದಗಳಿಗೆ ಅರ್ಪಿಸು.
ಇನ್ನೆಂದಿಗೂ ನಾನು ಹೆದರುವುದಿಲ್ಲ, ಹೇಡಿಯಂತೆ ಅಳುವುದಿಲ್ಲ. ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ನನ್ನ ಜೊತೆಗಿದೆ ಎಂದು ತಿಳಿದು ಮುಖದ ಮೇಲಿರುವ ಚಿಂತೆಯ ಗೆರೆಯನ್ನು ಅಳಿಸಿ ಹಾಕು. ಕಾಯಿಲೆ ನನ್ನನ್ನು ಆವರಿಸಿದರೇನು, ಸಮಸ್ಯೆಗಳು ನನ್ನ ಸುತ್ತ ಇದ್ದರೇನು, ನನ್ನ ಗುರುವಿಗೆ ಶರಣಾಗಿ ಕಾಯಿಲೆ ದೂರ ಮಾಡಿಕೊಳ್ಳುವೆ. ಆತ್ಮವಿಶ್ವಾಸದಿಂದ ಗುರುವಿನ ಸಹಾಯ ಬೇಡಿ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳುವೆ ಎನ್ನುವ ನಿನ್ನ ದೃಢ ಭಕ್ತಿಗೆ ನಾನು ಒಲಿಯುತ್ತೇನೆ. ನನ್ನ ಭರವಸೆಗಳಲ್ಲಿ ನೀನಿಟ್ಟ ನಂಬಿಕೆ ನಾನು ಉಳಿಸುತ್ತೇನೆ, ನಿನ್ನನ್ನು ಗೆಲ್ಲಿಸುತ್ತೇನೆ, ಕಷ್ಟ ದುಃಖಗಳಿಂದ ದೂರ ಸರಿಸುತ್ತೇನೆ. ನಿನ್ನ ಶುದ್ಧವಾದ ಭಕ್ತಿಗೆ ನಾನು ಎಂದಿಗೂ ನಿನ್ನಲ್ಲೇ ನನ್ನನ್ನು ಒಪ್ಪಿಸಿಕೊಂಡು ಸದಾ ನಿನ್ನ ಬಳಿಯೇ ಇರುತ್ತೇನೆ. ಇಂತಹ ದೃಢಭಕ್ತಿ ನಂಬಿಕೆ ಇಟ್ಟು ಶುದ್ಧವಾದ ಭಾವದೊಂದಿಗೆ ನನ್ನಲ್ಲಿ ಶರಣಾಗುವೆಯಾ ಮಗು? ಇದರ ಬದಲಾಗಿ ನಾನು ನಿನ್ನನ್ನು ಭಾಗ್ಯವಂತ ವ್ಯಕ್ತಿಯನ್ನಾಗಿಸುತ್ತೇನೆ. ಊಟದ ಜೊತೆಗೆ ಉಡಲು ಕೊರತೆ ಇಲ್ಲದಂತೆ ನೋಡಿಕೊಳ್ಳುತ್ತೇನೆ. ಇವೆರಡರ ಜೊತೆ ಆರೋಗ್ಯ, ನೆಮ್ಮದಿ, ಸಂತೋಷ, ಹಾಗೆ ಹಾಸಿಗೆಯ ಜೊತೆ ನೆಮ್ಮದಿಯಾದ ನಿದ್ದೆಯನ್ನೂ ಕೊಡುತ್ತೇನೆ, ಹಣವನ್ನು ಕೊಡುತ್ತೇನೆ. ಅದರ ಜೊತೆಗೆ ಒಳ್ಳೆಯ ಧರ್ಮ, ಧರ್ಮದ ಜೊತೆಗೆ ಒಳ್ಳೆಯ ಕರ್ಮ ಮಾಡುವ ಬುದ್ಧಿಯನ್ನು, ಬುದ್ಧಿಯ ಜೊತೆಗೆ ಯಶಸ್ಸು, ಯಶಸ್ಸಿನ ಜೊತೆಗೆ ಕೀರ್ತಿ ಎಲ್ಲವನ್ನ ತಂದುಕೊಡುತ್ತೇನೆ. ನಿನ್ನ ಸಂಪೂರ್ಣ ಭಾರ ನಾನು ಭರಿಸುತ್ತೇನೆ. ನನಗಾಗಿ ನೀನು ಕೊಡಬೇಕಾಗಿರುವುದು ಇಷ್ಟೇ. ಬದಲಾಗು ಒಳ್ಳೆಯ ಆಲೋಚನೆಗಳೊಂದಿಗೆ, ತಿದ್ದು ನಿನ್ನ ನಡವಳಿಕೆ, ರೀತಿ ನೀತಿಯನ್ನ, ಹಾಗೆ ಮೌನವಾಗಿಸು ನಿನ್ನಲ್ಲಿರುವ ನಕಾರಾತ್ಮಕತೆಯ ಆಲೋಚನೆಗಳ ಯೋಜನೆಗಳನ್ನು. ಶಾಂತವಾಗಿಸು ನಿನ್ನ ಮನಸ್ಸನ್ನ ಒಳ್ಳೆಯ ಆಲೋಚನೆಗಳಿಂದ, ಜಾಗೃತಗೊಳಿಸು ನಿನ್ನಲ್ಲಿರುವ ಮಾನವೀಯತೆಯ ಮೌಲ್ಯಗಳನ್ನು. ಆಗ ಮೂಡುವುದೇ ನಿನ್ನಲ್ಲಿ ಸ್ಥಿರವಾದ ಬುದ್ಧಿ, ಆತ್ಮವಿಶ್ವಾಸದ ಚಿಲುಮೆ.
ಅದೇ ನೀನು ಆಗ ನಿನ್ನಲ್ಲೇ ನನ್ನನ್ನು ಕಾಣುವೆ. ಬಗೆಹರಿಯದ ನಿನ್ನ ಸಮಸ್ಯೆಗಳಿಗೆ ನಾನು ಮುಕ್ತಿ ನೀಡಲು ನಿನ್ನ ಜೀವನದಲ್ಲಿ ಬಂದಿರುವೆ. ನನ್ನಲ್ಲಿ ನಂಬಿಕೆ ಇಟ್ಟು ಮುಂದೆ ಸಾಗು. ನೀ ನಡೆವ ದಾರಿಯಲ್ಲಿ ಕೆಲವರು ಮುಳ್ಳುಗಳಾಗಿ ಬಂದರೂ ಕೂಡ ಸರಿಯೇ, ನನ್ನ ನಾಮಸ್ಮರಣೆ ಮಾಡುತ್ತಾ ಮುಂದೆ ಸಾಗು ಧೈರ್ಯದಿಂದ. ಆ ಮುಳ್ಳುಗಳನ್ನು ಹೂಗಳಾಗಿ ಬದಲಿಸುತ್ತೇನೆ, ನಿನ್ನನ್ನು ನೆಮ್ಮದಿಯ ದಡ ಸೇರಿಸುತ್ತೇನೆ. ನಂಬಿಕೆ ಕಳೆದುಕೊಳ್ಳಬೇಡ, ಸದಾ ನಾನು ನಿನ್ನ ಜೊತೆ ಇರುವೆ. ಎಲ್ಲವೂ ಶುಭವಾಗುತ್ತದೆ ಕಂದ. ನನ್ನ ಭರವಸೆಗಳಲ್ಲಿ ನಾನು ಇಂದಿಗೂ ಸಚೇತನಾಗಿದ್ದೇನೆ. ನನ್ನ ಭರವಸೆಗಳಲ್ಲಿ ವಿಶ್ವಾಸವಿಟ್ಟು ನೀನು ನನ್ನತ್ತ ನೋಡಿ ನನ್ನಡೆಗೆ ಬಂದು ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಅಂದರೆ ನಿನ್ನ ಪೂರ್ಣ ಪ್ರಮಾಣದ ರಕ್ಷಣೆಯ ಭಾರವನ್ನು ನಾನು ತೆಗೆದುಕೊಳ್ಳುತ್ತಿದ್ದೇನೆ. ಖಂಡಿತ ಎಲ್ಲವೂ ಶುಭವಾಗುತ್ತದೆ. ಸಮಸ್ಯೆಗಳು ದೂರ ಸರಿಯುತ್ತವೆ, ಇಚ್ಛೆಗಳು ಈಡೇರುತ್ತವೆ. ನೀನು ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ನಿನ್ನ ಅನಾರೋಗ್ಯವನ್ನು ನನ್ನ ಪಾದಗಳಲ್ಲಿ ಅರ್ಪಿಸು. ಖಂಡಿತ ನಾನು ಭರಿಸುತ್ತೇನೆ, ನಿನ್ನನ್ನು ಆರೋಗ್ಯವಂತನಾಗಿಸುತ್ತೇನೆ. ಹಾಗೆ ಆತ್ಮವಿಶ್ವಾಸ ಮೂಡಿಸಿ ನಿನ್ನನ್ನು ಬಲಗೊಳಿಸುತ್ತೇನೆ. ಮುಂದಿನ ಜೀವನ ನಡೆಸಲಿಕ್ಕೆ ನಿನಗೆ ಸಹಾಯವನ್ನು ಮಾಡುತ್ತೇನೆ. ನಂಬಿಕೆ ದೃಢವಾಗಿರಬೇಕಷ್ಟೇ ಕಂದ. ನೀನು ನನ್ನೊಂದಿಗೆ ಎಂತಹ ಭಾವನೆಗಳೊಂದಿಗೆ ಬದಲಾಗುತ್ತೀಯೋ ಅಂತಹ ಅನುಭವ ಅನುಭೂತಿಗಳನ್ನೇ ಹೊಂದುತ್ತೀಯ. ಇದೇ ನನ್ನ ಭರವಸೆಯಾಗಿದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.